ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ಸಾಕ್ಷಿಹಳ್ಳಿಯಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭಾನುವಾರ ಕಳಶ ಪ್ರತಿಷ್ಠಾಪನೆ ಪೂಜಾ ಕಾರ್ಯಕ್ರಮ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರು ಹಾಗೂ ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಜೆಸಿ ಮಾಧುಸ್ವಾಮಿ, ದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಶಿರಾ ಶಾಸಕರಾದ ಟಿಬಿ ಜಯಚಂದ್ರ, ಕಾಂಗ್ರೆಸ್ ಮುಖಂಡರಾದ ಶಶಿಧರ್, ಮುಖಂಡರಾದ ಬಿಆರ್ಎಂ ಸತ್ಯನಾರಾಯಣ್ ಸೇರಿದಂತೆ ರಾಮಲಿಂಗಾಪುರ, ಉಯಿಲ್ದೊರೆ ಗ್ರಾಮ ಪಂಚಾಯಿತಿಗಳ ಸರ್ವ ಸದಸ್ಯರುಗಳು ಭಾಗವಹಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಶನಿವಾರ ಸಂಜೆ ಅನ್ನ ಸಂತರ್ಪಣೆ ಹಾಗೂ ಭಾನುವಾರ ಬೆಳಿಗ್ಗೆ ವಿಶೇಷ ಹೋಮ ಹವನ ಕಾರ್ಯಕ್ರಮಗಳನ್ನು, ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಾಕ್ಷಿಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಸಾವಿರಾರು ಜನ ಭಕ್ತಾದಿಗಳು ದೇವರಿಗೆ ಭಕ್ತಿಪೂರ್ವಕವಾಗಿ ಹಣ್ಣು ಕಾಯಿಗಳನ್ನು ಸಮರ್ಪಿಸಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ರಸ್ತೆ ವ್ಯವಸ್ಥೆ ಕಂಡು ಅಧಿಕಾರಿಗಳ ಮೇಲೆ ಸಿಡಿಮಿಡಿಗೊಂಡ ಟಿಬಿ ಜಯಚಂದ್ರ. ಶಿರಾ ತಾಲೂಕು ತಾವರೆಕೆರೆಯಿಂದ ಉಯಿಲ್ದೊರೆ ಮಾರ್ಗವಾಗಿ ಮಾರ್ಗೊಂಡನಹಳ್ಳಿ ಮುಖಾಂತರ ಗುಬ್ಬಿ ತಾಲೂಕು ಗಡಿ ಸಂಪರ್ಕಿಸುವ ರಸ್ತೆ ಬಹಳಷ್ಟು ಹಾಳಾಗಿದ್ದು, ಈ ರಸ್ತೆ ಅಭಿವೃದ್ಧಿಪಡಿಸುವಂತೆ ಬಹಳಷ್ಟು ಬಾರಿ ಹಲವಾರು ಗ್ರಾಮಸ್ಥರು ಮತ್ತು ಸಾರ್ವಜನಿಕರು ಮನವಿ ಮಾಡಿಕೊಂಡಿದ್ದರು. ಆದರೂ ಯಾವುದೇ ಕ್ರಮ ಕೈಗೊಳ್ಳದ ಅಧಿಕಾರಿಗಳ ವಿರುದ್ಧ ಸಿಡಿಮಿಡಿಗೊಂಡ ಟಿಬಿ ಜಯಚಂದ್ರ ಅವರು ಪಿಡಬ್ಲ್ಯೂಡಿ ಅಧಿಕಾರಿಗಳನ್ನು ದೂರವಾಣಿ ಮುಖಾಂತರ ತರಾಟೆಗೆ ತೆಗೆದುಕೊಂಡು ಆದಷ್ಟು ಬೇಗ ಈ ರಸ್ತೆ ಅಭಿವೃದ್ಧಿಪಡಿಸುವಂತೆ ತಿಳಿಸಿದರು. ಗ್ರಾಮಸ್ಥರ ಸಮ್ಮುಖದಲ್ಲಿ ನಡೆದ ಈ ವಿದ್ಯಮಾನ ಕಂಡು ಗ್ರಾಮಸ್ಥರು ಸಂತಸ ವ್ಯಕ್ತಪಡಿಸಿದ್ದಾರೆ.
ಸಾಕ್ಷಿಹಳ್ಳಿ ಮಣ್ಣಮ್ಮನ ದೇವಸ್ಥಾನ, ಆಮೇಲೆ ಗುಬ್ಬಿ ತಾಲೂಕು. ಇದು ಯಾವ ಥರ ನೋಡಿದ್ದ ರೋಡ ಹರೀಶ್? ಇದು ನಾ ನಾನು ಇದ್ದಾಗ ಮಾಡಿದ್ದು ಅಂತ ಕಾಣುತ್ತೆ. ಆಮೇಲೆ ಯಾ ಯಾವನು ಏನೋ ಮಾಡ್ದಂಗೆ ಕಾಣಲಿಲ್ಲ. ಈಗ ಒಂದು ಕೆಲಸ ಮಾಡಪ್ಪ, ಈಗ ಈ ಗ್ರ್ಯಾಂಟ್ಸ್ ಈಗ ಇಪ್ಪತ್ತೈದು ಕೋಟಿ ಪ್ರಪೋಸಲ್ ಇದೆಯಲ್ಲ, ಅದರಲ್ಲಿ ಇದನ್ನು ಸೇರ್ಸಪ್ಪ ಇದನ್ನು. ಆ ಏ ಅಡಿಷನಲ್ ಬೇಡ್ರಿ, ಅಡಿಷನಲ್ ಬೇಡ, ಅದು ಅದರಲ್ಲಿ ಹಾಕಿ ಕಳಿಸು, ನಾ ಮಾಡಿಸ್ತೀನಿ. ನೋಡಪ್ಪ, ಶಾಗದಡುಯಿಂದ ಇದು ತಾವರೆಕೆರೆ, ಏ ಸುಮ್ಮನೆ ಶಾ ತಾವರೆಕೆರೆ, ಶಾಗದಡು, ಉಯಿಲ್ದೊರೆ, ಸಾಕ್ಷಿಹಳ್ಳಿ, ಮಾರ್ಗನಹಳ್ಳಿ, ಗುಬ್ಬಿ ಬಾರ್ಡ್ರು.
ಉಲ್ದರೆ
ಇದು ಏನಾರ ಮಾ ಮಾಡ್ರಿ ಇದಕ್ಕೆ ಸ್ವಲ್ಪ ದುಡ್ಡಾರ. ಈಗ ಒಂದು ಕೆಲಸ ಮಾಡಪ್ಪ, ಈಗ ನಾನೇ ಲೆಟ್ರ್ ಕೊಡ್ತೀನಿ, ನನ್ನ ಇದ್ರ ಮೇಲೆ ಸೇರಿಸು, ಈ ರೋಡ್ ಆಗ್ಬೇಕಿದು. ಎಷ್ಟಕ್ಕೆ ಸೇರಿಸ್ತೀಯ? ಆ?
ಒಂದು ಐದು ಕೋಟಿ ಸೇರಿಸು. ನಾ ಮಾಡಿಸ್ತೇನೆ. ನನಗೆ ನನಗೆ ಫೋನ್ ಮಾಡಿ ನೀನು. ಏ ನಾನು ನನಗೆ ಸೊಂಟ ಮುರಿದು ಹೋತಲ್ಲೇ ರೋಡಲ್ಲಿ ಬಂದು. ನಾನು ಅಪರೂಪಕ್ಕೆ ಯಾವುದೋ ದೇವಸ್ಥಾನ ಕಾರ್ಯಕ್ರಮಕ್ಕೆ ಬಂದೆ. ಇದಾಗಬೇಕು ನೋಡಪ್ಪ. ನಾನು ಸತ್ಯನಾರಾಯಣಗೆ ಹೇಳ್ತೀನಿ ಅವನಿಗೆ. ಆಯ್ತು.